Heart touching story. So last ಮೂಮೆಂಟಲ್ಲಿ ತುಂಬ ಕಣ್ಣೀರು ಬರುತ್ತೆ ಆ್ಯಕ್ಚುಲಿ. ಸೊ ಈ ಥರ ಮಕ್ಕಳು ಸಮಾಜದಲ್ಲಿದ್ದಾರೆ, ಸೊ ತಂದೆ ತಾಯಿ ಇಲ್ದಲೆ ಎಷ್ಟು ಕಷ್ಟಪಡ್ತಾರೆ. ಸೊ ನಾವು ನಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿಯಿಂದ ಸಾಕ್ತೀವಿ, ಒಂದೊಂದು ನಿಮಿಷನೂ ಅವ್ರು ಏನಾದರೂ ಎಡವು ಬಿದ್ದರೆ ಅಷ್ಟು ನೋವಾಗುತ್ತೆ. ಸೊ ಅಂಥದ್ರಲ್ಲಿ ಒಂದು ಮಗು ತಂದೆ ತಾಯಿ ಇಲ್ದಲೆ ಹೇಗೆ ಬೆಳೆಯುತ್ತೆ ಸಮಾಜದಲ್ಲಿ, ಸಮಾಜ ಎದುರಿಸ್ಕೊಂಡು ಹೇಗೆ ಬೆಳೀತಾರೆ, ಅದೆಲ್ಲ ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ಏನಂತಂದರೆ ಮಂಜು ಸರ್ಗೆ ನಾನು ತುಂಬ thanks ಹೇಳ್ತೀನಿ. ಇವನೇ ನನ್ನ ಮಗ ಆ್ಯಕ್ಟ್ ಮಾಡಿರೋದು. ಸೊ ಇವನ್ನ ಆ್ಯಕ್ಚುಲಿ ನಾನು ರಿಯಲ್ ತಾಯಿಯಾಗಿ ಅವನ್ನ ಒಂದು ಪರದೆ ಮೇಲೆ ನೋಡಬೇಕಾದ್ರೆ ಅವ್ನ ತಂದೆ ತಾಯಿ ಇಲ್ದಲೇ ಬೆಳೀತಾ ಇರೋದು ಒಂಥರ ತುಂಬ ಕಣ್ಣಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ತುಂಬ ಅಳು ಬಂತು ನನಗೆ. ಆ್ಯಂಡ್ ನನ್ನ ಮಗಳೂ ಆ್ಯಕ್ಟ್ ಮಾಡಿದ್ದಾಳೆ. ಸೊ ಇವಳು ಸಹ ಲೈಕ್ ಲಾಸ್ಟ್ ಮೂಮೆಂಟಲ್ಲಿ ಅವಳು ತೀರ್ಕೊಳ್ತಾಳೆ. ಅದರಲ್ಲಿ ಆ ಒಂದು ಮೂಮೆಂಟು ಒಬ್ಳು ತಾಯಿಯಾಗಿ ತುಂಬ ಕಷ್ಟ ಅದನ್ನು ಸಹಿಸ್ಕೊಳ್ಳೋಕ್ಕೆ. ರಿಯಲಿ ತುಂಬ ಚೆನ್ನಾಗಿದೆ ಮೂವಿ. ಒಬ್ಳು ಒಂದು ಫ್ಯಾಮಿಲಿ ಅಂದರೆ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಮೂವಿ. ಸೊ ಅಂದರೆ ನಮ್ಮ ಮಕ್ಕಳನ್ನ ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡಬೇಕು, ಒಂದೊಂದು ನಿಮಿಷನೂ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Thank you so much Manju ಸರ್ಗೆ. ಸೊ ನಮ್ಮ
ಮತ್ತು ಇನ್ನೊಂದು ಮಾತು ಹೇಳ್ಬೇಕು, ಈ ಮೂವಿಲಿ ತುಂಬ ತುಂಬ ಸಾಂಗ್ನ ತುಂಬ ಮೀನಿಂಗ್ಫುಲ್ ಆಗಿ ಬರೆದಿದ್ದಾರೆ ನಿಜವಾಗ್ಲೂ.
ಈ ಕಡೆ ಈ ಕಡೆ ಇಲ್ಲಿ ಬನ್ನಿ.
ನನಗೆ ಸಾಂಗ್ ಅಂದರೆ ತುಂಬ ಇಷ್ಟ, ಎಲ್ಲ ಮೂವಿಲಾದ್ರೂ ಅಷ್ಟೇ ಸಾಂಗ್ನ ತುಂಬ ಮೀನಿಂಗ್ಫುಲ್ ಆಗಿ ಮತ್ತು ಲೊಕೇಶನ್ ಆಲ್ಸೋ ತುಂಬ ಒಳ್ಳೆ ಲೊಕೇಶನಲ್ಲಿ ಮೂವಿ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಮಂಜು ಮಿಲನ್ ಅವ್ರಿಗೆ ಶುಭ ಕೋರ್ತೀವಿ ನಾವು. ಈ ಫಿಲಮಿಂದ ಅವ್ರು ತುಂಬ ಯಶಸ್ಸಾಗಲಿ, ಕನ್ನಡ ಜನತೆ ಬಂದು ನೋಡಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿ, ಮೀನಿಂಗ್ಫುಲ್ ಆಗಿದೆ, ಎಲ್ಲೂ ಬೋರ್ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best Manju Milan sir and Rhythm movie. Thank you.
thank you so much.
Shooting 80% Singapore shooting. ನಾವೆಲ್ಲೋ ಇನ್ನೂ ಏನಾಗ್ತಾ ಇದೆ, ಮುಂದೆ ಏನಾಗ್ತಾ ಇದೆ ಒಂದು ಕಾತುರ. ಮೂವಿ ಮುಗೀತಾ ಇದೆ, ಇನ್ನೂ ಮುಂದೆ ಆಶ್ಚರ್ಯ ಆಗ್ಬಿಡ್ತು ನಮಗೆ ಸರ್. ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಆಮೇಲೆ ಹೀರೋಯಿನ್ ಕೂಡ ಆಗಲಿ, ಆಮೇಲೆ ಮುಖ್ಯಮಂತ್ರಿ ಚಂದ್ರ ಅವರಾಗಲಿ, ಮುಂದೆ ಏನಾಗ್ತೈತೆ ಒಂದು ಸಸ್ಪೆನ್ಸ್ ಇತ್ತು. ಅಂದರೆ ಅದ್ಭುತವಾಗಿದೆ ಮೂವಿ. ನಿಜವಾಗ್ಲೂ ಇಂಥ ಮೂವಿ ನಿಜ ನನಗೆ ಭಾಷೆ ಇತ್ತೀಚೆಗೆ ನಾನು ನೋಡಿರಲಿಲ್ಲ. ಭಾಳ ಚೆನ್ನಾಗಿ ಬಂದಿದೆ ಸರ್. ನಿಜವಾಗ್ಲೂ ಜನ ಬರಬೇಕು, ಥಿಯೇಟ್ರಿಗೆ ಬರಬೇಕು. ಯಾಕೆಂದ್ರೆ ಏನಾಗಿದೆ ಅಂದರೆ ಎಲ್ಲ ಕೂತ್ಕೊಂಡು ಸುಮ್ಮನೆ ಮೊಬೈಲು ನೋಡ್ತಾರೆ. ಅದು ಒಂದು ಇಂಥ ಮೂವಿ ಅಪರೂಪ, ಬಂದಿರೋದೇ ಅಪರೂಪ, ಇದು ಬಂದಿದೆ. ಹಾಗಾಗಿ ನಿಜವಾಗ್ಲೂ ಕೂಡ ಎಲ್ಲರೂ ನಿಮ್ಮ ಸಹಕಾರನೂ ಬೇಕಾಗುತ್ತೆ. ಯಾಕೆಂದರೆ ಮಾಧ್ಯಮ ಸಹಕಾರ ಬೇಕೇ ಬೇಕಾಗುತ್ತೆ. ಇದು ಒಳ್ಳೆ ಪ್ರಚಾರ ಮಾಡಿ ಜನಕ್ಕೆ ಇದೊಂದು ಮೆಸೇಜ್ ಇದೆ. ಮಂಜು ಮಿಲನ್ ಅವರು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. Thanks, thank you very much sir.
ಒಂದು ಕೊಂಡು ನಿರ್ದೇಶಕರು ಹಣ ಹೂಡಿ ಒಂದು ನಾಯಕನಾಗಿ ಒಂದು ಚಿತ್ರವನ್ನ ಮಾಡಿದ್ದಾರೆ.
ಈ ರಿದಮ್ ಸಿನಿಮಾ ನಿಜಕ್ಕೂ ಕೂಡ ಹೃದಯವನ್ನೇ ಛಿದ್ರ ಮಾಡುವಂಥ ಸಿನಿಮಾ.
ಬಹುಶಃ 85ರ 90ರ ದಶಕದಲ್ಲಿ ನೀವು ತರಾಸು ಅವರ ಕಥೆ ಇರ್ಬೋದು, ಯಜ್ಞಂಬೂರಿ ವೀರೇಂದ್ರನಾಥ್ ಅವರ ಕಥೆಯನ್ನು ಇಟ್ಕೊಂಡು ಈ ಒಂದು ಸ್ಟೋರಿ ಬೇಸ್ ಅಲ್ಲಿ ಚಿತ್ರಗಳನ್ನ ಮಾಡ್ತಾ ಇದ್ರು.
ಏನು ಮಂಜು ಅವರು ಆ ಫಿಲಮ್ ಪ್ರೊಡ್ಯೂಸ್ ಮಾಡೋದಕ್ಕೆ, ನಟನೆ ಮಾಡೋದಕ್ಕೆ ಏನು ಕಷ್ಟಪಟ್ಟಿದ್ದಾರೋ ಅದಕ್ಕೆ ಸೂಕ್ತವಾದ ಪ್ರತಿಫಲವನ್ನು ಜನಸಾಮಾನ್ಯರು ಕೊಟ್ಟು ಅವರ ಹೋರಾಟಕ್ಕೆ ಸಾರ್ಥಕ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತಿನ ಕಾಲಘಟ್ಟದಲ್ಲಿ ಈ ತರ ಒಂದು ಸ್ಟೋರಿ ಬೇಸ್ ಚಿತ್ರವನ್ನು ಮಾಡೋದು ಬಹಳ ಕಡಿಮೆ ಆಗಿದೆ. ಯಾಕಂದ್ರೆ ಇವತ್ತಿನ ಸಿನಿಮಾಗಳು ಬಹಳ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ. ಯಾರು ಒಂದು ವಾಸ್ತವ.